Simple ಆಗಿ ಹೇಳಬೇಕಂದ್ರೆ, ಕಪಟಿ ಸಿನಿಮಾದಲ್ಲಿ ನಾವು ಒಂದು ಡಾರ್ಕ್ ವೆಬ್ ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಎಂಟರ್ಟೈನ್ಮೆಂಟ್ ಪರ್ಸ್ಪೆಕ್ಟಿವ್ ಅಲ್ಲಿ, ಒಂದು ಕಮರ್ಷಿಯಲ್ ಪರ್ಸ್ಪೆಕ್ಟಿವ್ ಅಲ್ಲಿ ಸಿನಿಮಾನ ನಾವು ಪ್ರೆಸೆಂಟ್ ಮಾಡಿದ್ದೀವಿ. ಸೊ ಕಮರ್ಷಿಯಲ್ ಆಸ್ಪೆಕ್ಟ್ಗಳು ಸಿನಿಮಾದಲ್ಲಿ ಸಾಕಷ್ಟಿದಾವೆ. Edge of the seat moments ಕೂಡ ನಮ್ಮ ಸಿನಿಮಾದಲ್ಲಿ ಸಾಕಷ್ಟಿದಾವೆ. ಸೊ ಹೋಪ್ಫುಲಿ ನಮ್ಮ ಆಡಿಯನ್ಸ್ಗೆ ಸಿನಿಮಾ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಆ್ಯಂಡ್ ಜೆನ್ಯೂನ್ಲಿ ನಾವು ಸಿನಿಮಾ ನೋಡಿದ್ದೀವಿ, ನಮ್ಗೆ ಇಷ್ಟ ಆಗಿದೆ. ಸೊ ಹೋಪ್ಫುಲಿ ನಮ್ಮ ಆಡಿಯನ್ಸು ಈ ಸಿನಿಮಾ ಇಷ್ಟಪಡ್ತಾರೆ ಅಂತ ನಾನು ನಂಬಿದ್ದೀನಿ. Thank you.
Thank you sir.
So ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಾತ್ವಿಕ್ ಕೃಷ್ಣನ್. ಆ, ಇವತ್ತು ನಮ್ಮ ಕಪಟಿ ಸಿನಿಮಾದ ಟ್ರೈಲರ್ ಲಾಂಚ್ ಆಗಿದೆ. ಆ, ಆ, ತುಂಬ ಖುಷಿ ಆಗ್ತಾ ಇದೆ. ಸೊ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಹಾಗೆ ಇದೇ ಆ, ಮಾರ್ಚ್ ಏಳನೇ ತಾರೀಕು ನಿಮ್ಮ ಆ, ಹತ್ತಿರದ ಚಿತ್ರಮಂದಿರದಲ್ಲಿ ಹೋಗಿ ನೋಡಿ. ಆ, ಈ ಹೊಸ ಟೀಮ್ನ ನೀವು ಆ, ಹರಸಿ ಹಾರೈಸಿ ಬೆಳೆಸಬೇಕಾಗಿ ಕೇಳ್ಕೊಳ್ತೀನಿ. So thank you.
Thank you, thank you.
ನೀವೊಂದು ಮಾತು ಹೇಳಿದ್ರೆ ಆಗ್ಲೇ, ಈ ಇದು ಕಪಟಿಗಳಿಗೆ ಮುಖ ಇಲ್ಲ ಅಂತ. ಕಪಟಿಗಳಿಗೆ ಮುಖ ಇಲ್ಲ ನಿಜ, ಬಟ್ ಮುಖ ಮುಖವಾಡಗಳು ಸಾಕಷ್ಟಿದ್ದಾವೆ. ಸೊ ಅದು ಈ ಸಿನಿಮಾದಲ್ಲಿ ನಿಮಗೆ ಗೊತ್ತಾಗುತ್ತೆ. ಈಗೆಲ್ಲ ಡಿಜಿಟಲೈಸ್ಡ್ ಕಪಟಿಗಳು. ಮುಂಚೆಲ್ಲ ಲೈವ್ ಆಗಿ ಬಂದು ಚೀಟ್ ಮಾಡೋರು, ಮೋಸ ಮಾಡೋರು, ನೀವು ಹೇಳ್ದಾಗೆ ಕೊಲೆ ಗಿಲೆ ಎಲ್ಲ. ಈಗೆಲ್ಲ ಎಲ್ಲೋ ಕೂತ್ಕೊಂಡು, ಯಾವುದೋ ಕಂಟ್ರಿಯಲ್ಲಿ ಕೂತ್ಕೊಂಡು ನಮ್ಮ ಫೋನ್ ಆಕ್ಸೆಸ್ ಮಾಡಿಕೊಂಡು, ಇಲ್ಲ ಕೆಲವೊಂದ್ಸಲ ಗೊತ್ತಾಗಲ್ಲ, ನಮ್ಮ ಅಕ್ಕಪಕ್ಕದಲ್ಲೇ ಇದ್ದು ನಮ್ಮನ್ನ ಆಕ್ಸೆಸ್ ಮಾಡಿ, ನಮ್ಮ ನೆಟ್ವರ್ಕ್ನ ಆಕ್ಸೆಸ್ ಮಾಡಿ ಯಾವ ರೀತಿ ಬೇಕಾದ್ರೂ ನಮ್ಮನ್ನ ಲೂಟ್ ಮಾಡ್ಬೋದು. ಹಾಗಿದೆ ಈಗಿನ ಸಿಚುವೇಶನು. ಸೊ ಆದಷ್ಟು ನಾನು ಹೇಳೋದು, ನಾವು ಎಷ್ಟು ಡಿಜಿಟಲೈಸ್ ಆಗ್ತೀವಿ, ಒಂದು ರೀತಿಯಲ್ಲಿ ಅಡ್ವಾನ್ಸ್ ಆಗೋದು ಒಳ್ಳೇದೇ. ಗ್ಲೋಬಲೈಸೇಷನ್ ಆಗ್ತಿದೆ, ಸೊ ಅದರಲ್ಲಿ ನಾವು digitalisation is a part of it. But ಎಷ್ಟು ಡಿಜಿಟಲೈಸ್ ಆಗ್ತೀವಿ ಅಷ್ಟೇ ಅದರದ್ದು ನೆಗೆಟಿವಿಟಿ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಸಾಕಷ್ಟಿದ್ದಾವೆ. ಸೊ ಇವ್ರು ಹೇಳ್ದಂಗೆ ನನ್ಗೆ ಕೆಲವೊಂದ್ಸಲ ಅನ್ಸುತ್ತೆ, ನಾವು ಹತ್ತು ವರ್ಷ ಕೆಲವೊಂದು ವಿಷಯದಲ್ಲಿ ಹತ್ತು ವರ್ಷ ಹಿಂದೆ ಹೋಗೋದು ಎಷ್ಟೋ ಬೆಟರ್ ಅಂತ ನನಗೆ ಅನ್ಸುತ್ತೆ ಈ ಡಿಜಿಟಲ್ ವರ್ಲ್ಡ್ ಅಲ್ಲಿ.
Sir, PhonePe.
so ಎಲ್ಲೆಲ್ಲಿ ಬೇಕು ನಾವು ಡಿಜಿಟಲೈಸೇಷನ್ ಇಟ್ಕೊಳ್ಳೋಣ, ಇಲ್ಲಿ ನೆಸೆಸರಿ ಇಲ್ಲ, ನಾವು ಆ ಒಂದು ಹತ್ತು ವರ್ಷ ಹಿಂದೆ ಹೋಗ್ಬಿಡೋಣ. What you say?
I agree sir. At least PhonePe ಇರ್ಲಿ ಬಿಡಿ ಸರ್. ಫೋನ್ ಪೇ, ಗೂಗಲ್ ಪೇ ಇಲ್ಲ ಅಂದ್ರೆ ನಡೆಯಲ್ಲ ಸರ್. ಕ್ಯಾಶ್ ಯಾರು ಕ್ಯಾರಿ ಮಾಡಲ್ಲ ಈಗ. ಏನಿದ್ರು ಫೋನ್ ಪೇ, ಗೂಗಲ್ ಪೇ ನಡೆಯುತ್ತೆ.
ಸದ್ಯಕ್ಕೆ ಅದು ಮಾತ್ರ ಸ್ವಲ್ಪ ಲೆಜಿಟ್ ಆಗಿದೆ.
ಲೆಜಿಟ್ ಆಗಿದೆ ಸರ್. ಅದಕ್ಕೋಸ್ಕರ thank you sir, thank you both of you and all the best.
Thank you,
Seventh release ಆಗ್ತದೆ. Once again all the best ನಿಮ್ಮಿಬ್ಬರಿಗೆ.
thank you, thank you.
Thank you.